ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹಲೋ ಹಾಂ ಹೇಳಿ ಸರ್ ಸರ್ ಇದು ಒಮಿನ ಒಂದು ಹೌದು ಸರ್ ಎಷ್ಟು ಮಾಡಲ್ ಇದು ಸರ್ ಅದು ಟೂ ತೌಸಂಡ್ ಸಿಕ್ಸ್ ಮಾಡಲ್ಲ ತರ್ಡ್ ಓನರ್ ಐತೆ ನನಗಿದೆ ಡಾಕ್ಯುಮೆಂಟ್ಸ್ ಎಫ್ ಸಿ ಲ್ಯಾಬ್ಸ್ ಆಗಿದೆ ಸರ್ ಅದು ಎಫ್ ಸಿ ಲ್ಯಾಬ್ಸ್ ಆಗಿದೆಯಾ ಎಫ್ ಸಿ ಲ್ಯಾಬ್ಸ್ ಆಗಿದೆ ನೀವು ಮಾಡ್ಸಿ ಕೊಡ್ತೀರಾ ಹಾಗೆ ಕೊಡ್ತೀರಾ ಸರ್ ಆಪ್ಷನ್ ಎರಡು ಇದೆ ಸರ್ ಬೇಕಾದ್ರೆ ಅವರೇ ಮಾಡ್ಸ್ಕೊಬಹುದು ಇಲ್ಲಂದ್ರೆ ನಾನು ಮಾಡಿಸಿ ಸರ್ ಓಕೆ ಓಕೆ ಲೋನ್ ಏನಿದೆ ಐತೆ ಗಡಿ ಮೇಲೆ ಇಲ್ಲ ಸರ್ ಕ್ಲಿಯರ್ ಇದೆ ಸರ್ ಗಡಿ ರನ್ನಿಂಗ್ ಏನಿದೆ ಸರ್ ರನ್ನಿಂಗ್ 1 ಲಕ್ಷ 2000 ಅನ್ನ ಆಗಿದೆ ಸರ್ ಟೈರ್ ಗಳೆ ಟೈರ್ ಅದು 90% ಅದಾವ ಸರ್ ನಾಲ್ಕು ಟೈರ್ ಹೊಸ ಅದಾವ 90% ಐತೆ ಸರ್ <laughs> ಎ ಸಿ ಟರ್ ಗಾಡಿದು ಇಲ್ಲ ಸರ್ ನಾನ್ ಎ ಸಿ ಒಮಿನಿ ಒಳಗೆ ಎ ಸಿ ಬರಲ್ಲ ಎ ಸಿಟರ್ ಅಂತ ಹೇಳ್ತ ಯಾವ್ ಅದು ಫೈವ್ ಸೀಟರ್ ಸರ್ ಫೋರ್ ಪ್ಲಸ್ ಒನ್ ಹ್ಞೂ ಎಕ್ಸ್ಟ್ರಾ ಫೀಟಿಂಗ್ ಏನ್ ಮಾಡ್ಸೀರಾ ಗಾಡಿಗೆ ಏನಿಲ್ಲ ಸರ ಎಲ್ ಪಿ ಜಿ ಸರ್ ಎಲ್ ಇದೆಯಾ ಎಲ್ ಪಿ ಸರ್ ಬಟ್ ಅಪ್ರೂವಲ್ ಇಲ್ಲ ಅದು ಹೌದಾ ಹೌದ್ ಸರ್ ಓಕೆ ಓಕೆ ಲೊಕೇಶನ್ ಎಲ್ಲಿ ಬರ್ತಿದ್ರ ಗಾಡಿ ಸರ ಧಾರ್ವಾಡ ಮಧ್ಯಾಹ್ರ ಗಾಡಿಯೇನು ರೇಂಜು ಕ್ರೈಜೇಶನ್ ಇಲ್ಲ ಗಾಡಿಯಲ್ಲಿ ಯಾವ್ದು ಸರ್ ಟೆಂಟು ಕ್ರಜಸ್ ಏನ್ ಚೆನ್ನಾಗಿದೆ ಕಡಿ ಬಾಡಿ ಲೈನ್ ಕ್ಲಿಯರ್ ಐತೆ ಸರ್ ಏನು ಹಂಗೆ ಯಾವ್ದು ಇದ್ನಿಲ್ಲ ಸರ್ ಎಷ್ಟು ಹೇಳ್ತೀರ ರೇಟ್ ಗಡಿಗೆ ಸರ್ ಅದ ಈಗ ನಾನು ಎಫ್ ಸಿ ನಾನು ಕ್ಲಿಯರ್ ಮಾಡಿ ಕೊಡ್ತೇನೆ ಒಂದ್ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಬಂದ್ರೆ ಕೊಡ್ತೀನಿ ಸರ್ ಇಲ್ಲಾಂದ್ರೆ ಅವರು ಮಾಡಿಸ್ಕೊಂತ ಅಂದ್ರೆ ಏಯ್ಟಿ ತೌಸಂಡ್ ತನಕ ಇದು ಮಾಡ್ತೇನೆ ಸರ್ ಎಂಬತ್ತು ಸಾವಿರ ಹಾಂ ಏಯ್ಟಿ ತೌಸಂಡ್ ಸರ್ ಎಂಬತ್ತು ಸಾವಿರ ಫೈನಲ್ ಹಾಂ ಫೈನಲ್ ಸರ್ ಅದು ಎಂಬತ್ತು ಸಾವಿರ ಕೊಟ್ಟರೆ ಫೈನಲ್ ಮಾಡಿಕೊಡ್ತೀರ ಗಡಿ ಮಾಡಿಕೊಡ್ತೇನೆ ಸರ್ ಹ್ಞೂ ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಡಿನ